ಒಂದು ರಾತ್ರಿ ಈಗಾಗಲೇ ಜೈಲಲ್ಲಿ ಕಳೆದಿದ್ದಾರೆ ಶ್ವೇತಾ. ಕಳೆದ ಮಾಜಿ ಸಚಿವರು ನಿನ್ನೆ ರಾತ್ರಿ ಜೈಲಲ್ಲೇ ಕಳೆದ್ರು. ಜೈಲಲ್ಲಿ ಸಾಮಾನ್ಯ ಕೈದಿಯಂತೆ ಇದ್ರು. ಕ್ವಾರಂಟೈನ್ ಜೈಲ್ನಲ್ಲಿ ಒಂದು ರಾತ್ರಿ ಕಳೆದಿದ್ದಾರೆ ರೇವಣ್ಣ. ರಾತ್ರಿ ಮುದ್ದೆ, ಚಪಾತಿ, ರೈಸ್, ಸಾಂಬಾರ್ ಇದೆಲ್ಲ ಕೊಡ್ಲಾಯ್ತು. ಆದ್ರೆ ತಡವಾಗಿ ಅದನ್ನ ಸೇವಿಸಿದ್ದಾರೆ. ಇತರೆ ಕೈದಿಗಳಂತೆ ಜೈಲಲ್ಲಿ ಕೊಡುವ ಊಟವನ್ನೇ ಮಾಡಿದ್ದಾರೆ ರೇವಣ್ಣ. ಮನೆಯವರು ತಂದು ಕೊಟ್ಟಿರುವಂತಹ ಬಟ್ಟೆ ಧರಿಸಿದ್ದಾರೆ. ನಿನ್ನೆ ಅವರನ್ನ ಜುಡಿಷಿಯಲ್ ಕಸ್ಟಡಿಗೆ ವಹಿಸಲಾಯಿತು. ತಡವಾಗಿ ಊಟ ಮಾಡಿ ರಾತ್ರಿ ಮೌನಕ್ಕೆ ಜಾರದ್ರು ರೇವಣ್ಣ. ರಾತ್ರಿ 1 ಗಂಟೆವರೆಗೆ ನಿದ್ರೆ ಮಾಡದೆ ಯೋಚಿಸ್ತಲೇ ಇದ್ರು ರೇವಣ್ಣ. ಬೆಳಗಿನ ಜಾವ 5:30ಕ್ಕೆ ನಿದ್ರೆಯಿಂದ ಎದ್ದಂತಹ ಮಾಜಿ ಸಚಿವ ರೇವಣ್ಣ ನಿನ್ನೆ ಒಂದು ದಿನ ಈಗ ಸೆರೆವಾಸ ಅನುಭವಿಸಿದ್ದಾಗಿದೆ. ರಾತ್ರಿ ಇಡೀ ಸೆರೆವಾಸ. ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಇದೆ. ಜಾಮೀನು ಸಿಗದೆ ಹೋದ್ರೆ ಮತ್ತಷ್ಟು ದಿನಗಳ ಕಾಲ ಜೈಲಲ್ಲೇ ಕಳಿಬೇಕಾಗತ್ತೆ ರೇವಣ್ಣ.
ಕಿಡ್ನಾಪ್ ಕೇಸಲ್ಲಿ ಜೈಲು ಪಾಲಾಗಿರುವಂತಹ ರೇವಣ್ಣ ಒಂದು ರಾತ್ರಿ ಈಗಾಗಲೇ ಜೈಲಲ್ಲಿ ಕಳೆದಿದ್ದಾರೆ. ಸಾಮಾನ್ಯ ಕೈದಿಯಂತೆ ರೇವಣ್ಣ ಜೈಲಿನಲ್ಲಿ ಒಂದು ರಾತ್ರಿ ಕಳೆದಿದ್ದಾರೆ. ಕ್ವಾರಂಟೈನ್ ಜೈಲಲ್ಲಿ ಒಂದು ರಾತ್ರಿ ಕಳೆದಿದ್ದಾರೆ. ರಾತ್ರಿ ತಡವಾಗಿ ಊಟ ಮಾಡಿದ್ದಾರೆ. ಇತರೆ ಕೈದಿಗಳಂತೆ ಜೈಲಲ್ಲಿ ಕೊಡುವಂತಹ ಊಟವನ್ನೇ ಮಾಡಿದ್ದಾರೆ ರೇವಣ್ಣ. ತಡವಾಗಿ ಊಟ ಮಾಡಿ ರಾತ್ರಿ ಒಬ್ಬರೇ ಮೌನಕ್ಕೆ ಜಾರಿ ಆಘಾತಗೊಂಡಿದ್ದಾರೆ. ಜಾಮೀನು ಸಿಗಬಹುದು, ಹೊರಗಡೆ ಬರಬಹುದು ಅನ್ನೋ ನಿರೀಕ್ಷೆ ಇತ್ತು. ನಿನ್ನೆ ನ್ಯಾಯಾಂಗ ಬಂಧನ ಅಂತ ಹೇಳ್ತಾ ಇದ್ದಂತೆ ಕಣ್ಣೀರಿಟ್ರು ರೇವಣ್ಣ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಪ್ರಭಾವಿ ರಾಜಕಾರಣಿ ರೇವಣ್ಣ. ಆದ್ರೆ ಈಗ ಕಿಡ್ನಾಪ್ ಕೇಸಲ್ಲಿ ಜೈಲ್ ಸೇರ್ಬೇಕಾದಂತಹ ಪರಿಸ್ಥಿತಿ, ಜಾಮೀನ್ ಸಿಗತ್ತೆ, ಹೊರಗಡೆ ಬರ್ತೀನಿ ಅನ್ನುವಂತ ನಿರೀಕ್ಷೆ ಇತ್ತು. ನಿನ್ನೆ ಕಣ್ಣೀರ್ ಹಾಕೊಂಡೇ ಅವರು ಕೋರ್ಟಿಂದ ಆಚೆ ಬರ್ತಾರೆ. ಆದ್ರೆ ಈಗ ಒಂದು ರಾತ್ರಿ ಜೈಲ್ನಲ್ಲಿ ಕಳೆದಿದ್ದಾರೆ. ಒಂದು ಕುತೂಹಲ ಇರುತ್ತೆ, ದೊಡ್ಡ ರಾಜಕಾರಣಿ, ಪ್ರಭಾವಿ ರಾಜಕಾರಣಿ ಅಂತವರು ಜೈಲಲ್ಲಿ ಸಾಮಾನ್ಯ ಕೈದಿಯಂತೆ ಹೇಗ್ ಕಳೆದ್ರು ಅಂತ. ಹೇಗಿತ್ತಂತೆ ದಿನಚರಿ, ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಖಂಡಿತವಾಗಿಯೂ ಶ್ವೇತಾ, ಏನು ಹೊಳೆನರಸೀಪುರದ ಕಿಡ್ನಾಪ್ ಪ್ರಕರಣದಲ್ಲಿ ಈಗಾಗಲೇ ಜೈಲು ಪಾಲಾಗಿರುವಂತಹ ಮಾಜಿ ಸಚಿವ HD Revanna ಅವರು 5 ಬಾರಿ ಗೆದ್ದಂಥವರು, 25 ವರ್ಷದಿಂದ MLA ಆಗಿದ್ದಂಥವ್ರು, ಸಾಧಾರಣವಾಗಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಇದೀಗ ಜೈಲಿನಲ್ಲಿ ಸಾಮಾನ್ಯ ಕೈದಿಯಂತೆ ಜೀವನ ಮಾಡುವಂತಹ ಒಂದು ಪರಿಸ್ಥಿತಿ ಎದುರಾಗಿರುವಂಥದ್ದು. ನಿನ್ನೆ ಏನು 4 ದಿನಗಳ ಕಾಲ SIT ಕಚೇರಿಯಲ್ಲಿ ಕಾಲ ಕಳೆದಿದ್ದಂತಹ HD Revanna ಇದೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ರಾತ್ರಿ ಕಳೆದಿದ್ದಾರೆ. ನಿನ್ನೆ ಮನೆಯಿಂದ ಅವರಿಗೆ ಬಟ್ಟೆ ಬಂದಿತ್ತು, ಆ ಬಟ್ಟೆಯನ್ನ ಧರಿಸಿದ್ರು. ಜೊತೆಗೆ ವಿಪರೀತವಾಗಿ ಚಿಂತಾಕ್ರಾಂತರಾಗಿದ್ರು. ನಿನ್ನೆ ಏನು ನ್ಯಾಯಾಲಯದಲ್ಲಿ ಯಾವಾಗ ಅವರಿಗೆ ಒಂದು ಜೈಲಿಗೆ ಹೋಗ್ತೀನಿ ಅನ್ನುವಂಥ ವಿಚಾರ ತಿಳಿತಾ ಕೋರ್ಟ್ನಿಂದ ಹೊರ ಬರ್ತಾ ಇದ್ದಂತೆ ಅವರು ಗಳಗಳನ್ನೇ ಹತ್ಕೊಂಡೇ ಹೋಗ್ತಾ ಇದ್ರು. ಈ ಸನ್ನಿವೇಶಗಳು ನಿನ್ನೆ ಸಿಕ್ಕಿತ್ತು. ಇದೀಗ ಅವರು ಜೈಲಿನಲ್ಲಿ ಸಾಕಷ್ಟು ಚಿಂತಾಕ್ರಾಂತರಾಗಿ ರಾತ್ರಿ ಸಾಮಾನ್ಯ ಕೈದಿಗಳಿಗೆ ಕೊಟ್ಟಂತಹ ಊಟವನ್ನೇ ಸೇವಿಸಿದ್ದಾರೆ. ಜೊತೆಗೆ ಇಡೀ ರಾತ್ರಿ ಅವರು ಯೋಚನೆ ಮಾಡ್ತಾ ಇದ್ರು, ತಡವಾಗಿ ಮಲಗಿದ್ರು ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಜೈಲು ಮೂಲಗಳಿಂದ ಗೊತ್ತಾಗ್ತಾ ಇರುವಂತದ್ದು. ಜೊತೆಗೆ ರಾತ್ರಿ ಏನು ಜೈಲು ಕೈದಿಗಳಿಗೆ ನೀಡುವಂತಹ ಮುದ್ದೆ, ಚಪಾತಿ, ರೈಸ್ ಏನಿತ್ತು ಅದನ್ನೇ ತಿಂದಿದ್ದಾರೆ. ಕೈದಿಗಳಿಗೆ ಯಾವ ಊಟ ಕೊಡ್ತಾರೋ ಅದನ್ನೇ ಅವ್ರಿಗೂ ಕೊಟ್ಟಿದ್ದಾರೆ. ಅದರಂತೆ ಅವರು ಕ್ವಾರಂಟೈನ್ ಏನು ಸೆಲ್ ಇತ್ತು ಅದರಲ್ಲಿ ನಿನ್ನೆ ರಾತ್ರಿ ಮಲಗಿದ್ರು ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಜೊತೆಗೆ ನಿನ್ನೆ ಇಡೀ ರಾತ್ರಿ ರೇವಣ್ಣ ಚಿಂತೆಯನ್ನ ಮಾಡ್ತಾ ಇದ್ರು. ಜೊತೆಗೆ ನಿದ್ದೆ ಬರದೆ ಬೆಳಗ್ಗೆ 5:30ಗೆ ಎದ್ದಿದ್ದಾರೆ ಎನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಏನು 5 ಬಾರಿ ಗೆದ್ದಂತಹ HD Revanna ಮಾಜಿ ಸಚಿವರಾಗಿದ್ದಂಥವ್ರು ಸಾಕಷ್ಟು ಏನು ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ರು. ಇದೀಗ ಸಾಮಾನ್ಯ ಕೈದಿಯಂತೆ, ಸಾಮಾನ್ಯರಂತೆ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಜೀವನ ಸಾಗಿಸ್ತಾ ಇರುವಂತಹ ಒಂದು ಪರಿಸ್ಥಿತಿ ಇದೀಗ ಎದುರಾಗಿರುವಂತದ್ದು. Shweta.
Thank you.
Yes, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.